ಈಗ ಜಯಂತ್ ಏನ್ ಮಾಡ್ಬಿಟ್ಟಿದ್ದಾನೆ ಅಂದ್ರೆ ಬಾಗಿಲು ಹಾಕ್ತಾರೆ, ಹೊರಗಡೆ ಕಳಿಸೋದಿಲ್ಲ. ಒಂದು ರೀತಿಯಲ್ಲಿ ಜೈಲ್ ವಾತಾವರಣ ಪಾಪ ಜಾನ್ವಿಗೆ ಆಗ್ಬಿಟ್ಟಿದೆ. ಆಚೆನೂ ಕೂಡ ಹೋಗಕ್ಕಾಗೋದಿಲ್ಲ, ಮನೇಲೇ ಇರ್ಬೇಕು ಅಂದ್ರೆ ಯಾವ ರೀತಿ ಆಗುತ್ತೆ. ಜೊತೆಗೆ ಜಾನ್ವಿ ಮನೆಯವರು ಮನೆಗೂ ಕೂಡ ಬರ್ಬೇಕು ಅನ್ಕೊಂಡಿರ್ತಾರೆ, ಆದ್ರೆ ಬೇಡ ಅನ್ಬಿಡ್ತಾನೆ ಜಯಂತ್. ಜೊತೆಗೆ ಕಂಪ್ಲೀಟ್ ಒಂದು ಸಿಸಿ ಕ್ಯಾಮ್ರಾ ಸೊ ಎಲ್ಲವನ್ನೂ ಕೂಡ ಮಾಡ್ಬಿಟ್ಟಿದ್ದಾರೆ. ಸೊ ಈ ರೀತಿಯೆಲ್ಲ ಆಗ್ಬಿಟ್ಟಿದೆ. ಸೊ ಪಾಪ ಅಂತಾನೆ ಹೇಳ್ಬೋದು, ಜಾನ್ವಿನ ನೋಡಿದ್ರೆ ಪಾಪ ಅನಿಸುತ್ತೆ. ಈ ರೀತಿ ಎಲ್ಲ ಅನಿಸ್ತಾ ಇದೆ ಪಾಪ ಜಾನ್ವಿಗೆ, ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಆದ್ರೂ ಕೂಡ ಅನುಸರಿಸ್ಕೊಂಡು ಹೋಗ್ತಾ ಇದ್ದಾಳೆ. ಜಾನ್ವಿ ಅಂತೂ ಒಳ್ಳೆ ಹುಡುಗಿ, ಆದ್ರೆ ಜಯಂತ್ ನಿಜಕ್ಕೂ ಕೂಡ ಈ ರೀತಿ ವರ್ತನೆ ಮಾಡ್ತಾನೆ ಅಂತ ಆಕೆ ಕೂಡ ಅಂದ್ಕೊಂಡಿರ್ಲಿಲ್ಲ. ಒಂದು ಶಾಕ್ ಅಂತ ಹೇಳ್ಬೋದು. ಅಭಿಮಾನಿಗಳು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಎಲ್ಲ ವರ್ತನೆ ಮಾಡ್ತಾನೆ ಜಯಂತ್ ಅಂತ. ಜೊತೆಗೆ ಹುಚ್ಚನಂತೆ ಪ್ರೀತಿ ಮಾಡ್ತಾನೆ, ಬಹಳಷ್ಟು ಚೆನ್ನಾಗಿ ಕೆಲ್ಸಗಾರ ಅವನು, ಒಳ್ಳೆ ಶ್ರೀಮಂತ ಹೌದು. ಆದ್ರೆ ಪಾಪ ಈ ರೀತಿ ಎಲ್ಲ ಮಾಡಿದ್ರೆ ಯಾರಿಗೆ ತಾನೆ ಬೇಸರ ಆಗೋದಿಲ್ಲ, ನೀವೇ ಹೇಳಿ. ಜೈಲಿನಂತೆ ಇರ್ಬೇಕು ಅಂದ್ರೆ ತುಂಬಾನೇ ಕಷ್ಟವಾಗುತ್ತೆ. ಜೊತೆಗೆ ಮೈಕನ್ನು ಅಳವಡಿಸಿದ್ದಾನೆ, ಯಾರ ಜೊತೆನೂ ಮಾತನಾಡಬಾರ್ದು, ತಂದೆ ತಾಯಿ ಜೊತೆ ಮಾತನಾಡಬಾರ್ದು ಅಂದ್ರೆ ಅದ್ ಯಾವ ರೀತಿ ಅರ್ಥ? ಯಾವಾಗ್ಲೂ ಕೂಡ ನನ್ನ ಜೊತೆನೆ ಮಾತನಾಡ್ಬೇಕು, ತಂದೆ ತಾಯಿಗೆ ಕಾಲ್ ಮಾಡ್ಬೇಡ, ಮಾತನಾಡ್ಬೇಡ, ಒಂದ್ ಗಂಟೆ ಏನ್ ಮಾತನಾಡ್ತಿ ಹಾಗೆ ಹೇಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಾನೆ. ಜೊತೆಗೆ ಈ ಫೋನ್ ಅನ್ನು ಕೂಡ ಚೆಕ್ ಮಾಡ್ತಾನೆ, ಕಾಲ್ ಹಿಸ್ಟ್ರಿ ಅನ್ನು ಕೂಡ ಚೆಕ್ ಮಾಡ್ತಾನೆ, ಕಾಲ್ ರೆಕಾರ್ಡಿಂಗ್ ಚೆಕ್ ಮಾಡ್ತಾನೆ. ಸೊ ಈ ರೀತಿ ಎಲ್ಲ ಮೈಕನ್ ಹಾಕಿದ್ದಾನೆ, ಸಿಸಿ ಕ್ಯಾಮ್ರಾ ಹಾಕಿದ್ದಾನೆ. ಸೊ ಈ ರೀತಿ ಎಲ್ಲ ಒಂದು ವರ್ತನೆಯಿಂದ ಬಹಳಷ್ಟು ರೀತಿಯಲ್ಲಿ ಜಾನ್ವಿಗೆ ಸ್ವಲ್ಪ ಸ್ವಲ್ಪ ಅನುಮಾನ ಬರ್ತಿದೆ, ಆದ್ರೂ ಕೂಡ ಅನ್ಸರ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಆದ್ರೆ ಜಯಂತ್ ಅಂತೂ ಕಂಪ್ಲೀಟ್ ಆಗಿ ಫುಲ್ ಸ್ಟ್ರಿಕ್ಟ್ ಅಂತಾನೆ ಹೇಳ್ಬೋದು. ಆತ ಮೊದಲಿನ ರೀತಿ ಇಲ್ಲ, ಈಗ ಮದುವೆ ಬಳಿಕ ಫುಲ್ ಸ್ಟ್ರಿಕ್ಟ್ ಆಗಿ ಮೇಂಟೈನ್ ಮಾಡ್ತಿದ್ದಾನೆ, ಆಚೆ ಕಳಿಸೋದಿಲ್ಲ, ಮನೇಲೇ ಇರ್ಬೇಕು, ಮನೆಯ ಪ್ರಪಂಚ ಆಗ್ಬಿಟ್ಟಿದೆ ಈಗ ಜಾನ್ವಿಗೆ.